ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಷ್ಕಾಮಾರ್ಥಸಿದ್ಧಯೇ. ಆಯುಷ್ಕಾಮಾರ್ಥಸಿದ್ಧಯೇ. ಲಕ್ಷ್ಮೀಶ ಕವಿಯ ಕನ್ನಡ ಜೈಮಿನಿ ಭಾರತದ ಎರಡನೆಯ ಸಂಧಿ. ರಾಜೇಂದ್ರ ಧರ್ಮತನಯಂ ಬಾದರಾಯಣನ ವಾಜಿಮೇಧಾಧ್ವರ ವಿಧಾನಮಂ ಕೇಳ್ದು ಪಂಕೇಜ ಪತ್ರೇಕ್ಷಣನ ಮತವಿಡಿದು ಕಳುಹಿದಂ ಕುದುರೆಗೆ ವೃಕೋದರನಂ. ವನರುಹ ಭವಾಂಡದೊಳಗೈವತ್ತು ಕೋಟಿ ಯೋಜನದ ವಿಸ್ತೀರ್ಣದಿಳಯಂ ಸಪ್ತಶರಧಿಗಳು ನುವೇಶಿರಲದರ ಮಧ್ಯದೊಳ್ ಇಹುದು ಜಂಬೂದ್ವೀಪಂ. ಅದರ ನಡುವೆ ಅನವರತ ಸರಸಗೋಷ್ಠಿಗೆ ನೆರೆದ ನಿರ್ಜರಂಗನೆಯ ರಂಗಚ್ಛವಿಯ ಹಬ್ಬುಗೆಯೋಕಾರಮಿಂಚಿನ ಮಹಾರಾಶಿಯೋ ಪೇಳ್ ಎನಲ್ ಮೆರೆವ ಕನಕಾಚಲಂ ಕಣ್ಗೆಸೆದುದು. ಆ ಕನಕಗಿರಿಯ ತೆಂಕಣ ದೆಸೆಯೊಳಿರ್ಪುದು ಸುಧಾಕರ ಕುಲದ ನೃಪರ ಸಾಮ್ರಾಜ್ಯ. ಪಟ್ಟಾಭಿಷೇಕ ವಿಸ್ತರದಿಂ ಜಸಂಬಡೆದ ಹಸ್ತಿನಾಪುರಂ. ಅಲ್ಲಿಗೆ ಅರಸೆನಿಸುವ ಭೂಕಾಂತ ಜನಮೇಜಯಂ. ಮಹಾಭಾರತ ಕಥಾ ಕೌತುಕದೊಳು ಅಶ್ವಮೇಧಿಕ ಕಥಾ ಕೌತುಕದೊಳು ಅಶ್ವಮೇಧಕವನು ಬಲವಿನಿಂದ ಏಕಮಾನಸನಾಗಿ ಜೈಮಿನಿ ಮುನೀಂದ್ರನಂ ಬೆಸಗೊಂಡನು ಈ ತೆರದೊಳು. ಪಿಂತೆ ಕೌರವ ಜಯಂ ತಮಗೆ ಕೈಸಾರ್ಧ ಸಮನಂತರದೊಳ್ ಆದ ಸಾಮ್ರಾಜ್ಯದೊಳ್ ಪಾಂಡವರದೋ ಎಂತು ಎಳೆಯನು ಎಂತು ಓವಿದರು ಅದಯೇಗೈದರು ಎಂದು ಜನಮೇಜಯಂ ಮಹೀಪಾಲನಂ ಸಂತಸಂ ತಳೆದು ಜೈಮಿನಿ ಮುನಿಪನಂ ಕೇಳ್ದೊಡೆ ಇಂತು ಅವಂ ಪೇಳ್ದನ್ ಆ ಭೂಪಂಗೆ ಸಕಲ ಜನಸಂತತಿಗೆ ಕರ್ಣಾವಸಂತಮನೆ ರಂಜಿಸುವ ಮಧುರತರ ಭಾರತದ ಸತ್ಕತೆಯನು. ಕೇಳಲೈ ನೃಪಾಲ ಪಾಂಡವರ ಕಥೆಯಿದು. ಪುಣ್ಯದ ಏಳಿಗೆಯಲಿ ಆ ಸುಯೋಧನ ಮೇದಿನೀಶನಂ ಕಾಳಗದೊಳು ಉರೆ ಗೆಲ್ದ ಬಳಿಕ ವರಹಸ್ತಿನಾಪುರದ ನಿಜ ಸಾಮ್ರಾಜ್ಯದ ಬಾಳಿಕೆಯನು ಅನಜರಿಂದೊಡಗೂಡಿ ಧರ್ಮಜಂ ಅಂತು ಆಳಿದಂ ಭರತ ನಳ ನಹುಷಾದಿರಾಯರಂ ಪೇಳುವಡೆ ಅವರ್ಗೆ ಇನಿತು ಗುಣಮಿಲ್ಲಂ ಎಂದು ಭೂಮಂಡಲಂ ಕೊಂಡಾಡಲು. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.